ನಮಸ್ಕಾರ ಸ್ನೇಹಿತರೆ, ಗುರುಗಳನ್ನು ಆರಾಧಿಸೋದು, ಪೂಜಿಸೋದು ನಮ್ಮ ಸನಾತನ ಧರ್ಮದ ಒಂದು ಅಂಗವಾಗಿದೆ. ಅಷ್ಟೇ ಅಲ್ಲದೆ ಶತಶತಮಾನಗಳಿಂದ ಗುರು ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಗುರು ಹಿಂದೆ ಇರಬೇಕು, ಗುರಿ ಮುಂದೆ ಇರಬೇಕು ಅನ್ನೋ ಒಂದು ಮಾತಿನಂತೆ ಎಲ್ಲದರಲ್ಲೂ ಗುರುಗಳ ಅನುಗ್ರಹ ನಮ್ಮೆಲ್ಲರಿಗೂ ಇರಲೇಬೇಕಾಗುತ್ತದೆ. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಗುರುಪೌರ್ಣಿಮೆ ಬರ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಜುಲೈ ಹತ್ತು ಆ, ಗುರುಪೌರ್ಣಿಮೆ ಇದೆ, ಹುಣ್ಣಿಮೆಯ ದಿನ. ಕಿತ್ತನಹಳ್ಳಿ ಮುಖ್ಯ ರಸ್ತೆ, ಬೆಟ್ಟಳ್ಳಿ ಗೇಟ್, ಬೈಂಡಳ್ಳಿ, ದಾಸನಪುರ ಹೋಬಳಿ, ಬೆಂಗಳೂರಿನಲ್ಲಿರುವಂಥ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಗುರುಪೌರ್ಣಿಮೆ ಅಂಗವಾಗಿ ಗುರುಪೌರ್ಣಿಮಾ ಹಾಗೂ ವಿಮಾನ ಗೋಪುರ ಕಳಶ ಸ್ಥಾಪನೆ ಮಹಾ ಕುಂಭಾಭಿಷೇಕ ನಡೀತಾ ಇದೆ. ಇಲ್ಲಿ ಅವತ್ತು ನೀವೆಲ್ಲರೂ ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಭಗವಂತನ ಆರಾಧಿಸಿ, ಪೂಜಿಸಿ, ಗುರುಗಳಿಗೊಂದು ನಮಸ್ಕಾರ ಹಾಕೊಂಡು, ಹಾಗೆ ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ಪ್ರಸಾದ ಕೊಡಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನ್ಸಿದ್ರೆ ಅದಕ್ಕಿಂತ ಭಾಗ್ಯ ಇನ್ನೇನಿದೆ? ಇಲ್ಲಿ ಸಾಯಿಬಾಬಾರ ಸನ್ನಿಧಿನಲ್ಲಿ ಪ್ರಸಾದ ಕೊಡಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ನಂಬರ್ ಕರೆ ಮಾಡಿ: nine eight double four nine five four nine one seven, nine eight four four nine five four nine one seven. ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮಗೆ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ. ನೀವು ಅದಕ್ಕೆ ಏನು ಅವ್ರಿಗೆ ಹಣ ಕಟ್ಟಬೇಕು, ಆ ಹಣ ಕಟ್ಟಿದ್ರೆ ನಿಮ್ಮ ಹೆಸರಲ್ಲಿ ಪ್ರಸಾದ ವಿನಿಯೋಗ ಆಗುತ್ತೆ. ಈ ಒಂದು ಸಾಯಿಬಾಬಾರ ಸನ್ನಿಧಿನಲ್ಲಿ ಮತ್ತೊಂದು ಪವಾಡ ಏನಂತಂದರೆ, ಇಲ್ಲಿ ಒಂದೇ ಏಕಶಿಲೆಯಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರ ಸ್ಥಾಪನೆ ಆಗಿದೆ. ಇದೊಂದು ಸ್ವಯಂಭೂ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಸ್ಥಳ. ಇಲ್ಲಿ ಸಾಯಿಬಾಬಾರ ದರ್ಶನ ಮಾಡಿ, ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಗಣೇಶನಿಗೆ ಅಭಿಷೇಕ ಮಾಡಿದಂಥ ನೀರನ್ನು ಹಾಕ್ಕೊಂಡ್ರೆ ಮದುವೆ ಆಗಿಲ್ಲದವರಿಗೆ ಮದುವೆ ಮತ್ತು ಮಕ್ಕಳಾಗಿಲ್ಲದವರ ಮಕ್ಕಳು, ಹಾಗೆ ಚರ್ಮ ವ್ಯಾಧಿಗಳು, ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಇದೊಂದು ಪ್ರಸಾದ ರೂಪದಲ್ಲಿ ತೀರ್ಥವನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ಇದೊಂದು ಪವಾಡವಾದ ಒಂದು ಕ್ಷೇತ್ರ. ಹಲವಾರು ಜನಗಳು ಆ, ಹಲವಾರು ಕಡೆಗಳಿಂದ, ಬೇರೆ ಬೇರೆ ನಾನಾ ಪ್ರದೇಶಗಳಿಂದ ಬಂದು ಇಲ್ಲಿ ಭಗವಂತನ ಸೇವೆಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಿ ಆ, ಒಂದು ಒಳ್ಳೆಯ ಅನುಭವವನ್ನು ಪಡೆದಿದ್ದಾರೆ. ನಿಜಕ್ಕೂ ಆ, ನಿಮ್ಮ ಏನೇ ಅನಿಸಿಕೆಗಳಿದ್ರೂ ಕೂಡ, ಆ, ಕಷ್ಟ ಕಾರ್ಪಣ್ಯಗಳಿದ್ರೂ ಕೂಡ ಈ ಒಂದು ಸನ್ನಿಧಿಗೆ ಬೇ- ಭೇಟಿ ಕೊಟ್ಟರೆ ಸಾಯಿಬಾಬರ ಅನುಗ್ರಹದಿಂದ ಮತ್ತು ಗಣೇಶ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹದಿಂದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಈ ಕಂಡಂಥ, ಈಗಾಗಲೇ ಹೇಳಿದಂಥ ಈ ನಂಬರ್ ಕರೆ ಮಾಡಿ ಪ್ರಸಾದ ವಿನಿಯೋಗಕ್ಕೆ ನೀವು ಕೂಡ ಕೈ ಜೋಡಿಸಿ ಅಂತ ಕೇಳ್ಕೊತೀವಿ. ನಮಸ್ಕಾರ.